Audio Jungle. Audio Jungle.
ಕೊಡಗಿಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಿರಣ್ ಕುಮಾರ್ ಅವಿರೋಧ ಆಯ್ಕೆ. ತುರುವೇಕೆರೆ ತಾಲೂಕಿನ ಕೊಡಗಿಹಳ್ಳಿ ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷೆ ಆಶಾ ಸಿನಾಚಾರಿ ಅವರ ರಾಜೀನಾಮೆಯನ್ನ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ರಾಘವೇಂದ್ರ ನಗರ ಕ್ಷೇತ್ರದ ಸದಸ್ಯ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದು, ಇವರ ವಿರುದ್ಧ ಹದಿನಾರು ಜನ ಸದಸ್ಯ ಬಲವುಳ್ಳ ಗ್ರಾಮ ಪಂಚಾಯಿತಿಯಲ್ಲಿ ಕಿರಣ್ ಕುಮಾರ್ ಬಿಟ್ಟು ಬೇರೆ ಯಾರು ನಾಮಪತ್ರವನ್ನ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ತಾಲೂಕು ತಹಶೀಲ್ದಾರ್ ಅಹಮದ್ ರವರು ಕಿರಣ್ ಕುಮಾರ್ ಅವರನ್ನ ಅವಿರೋಧ ಆಯ್ಕೆ ಅಂತ ಘೋಷಣೆ ಮಾಡಿದರು. ಘೋಷಣೆಯಾದ ನಂತರ ನೂತನ ಅಧ್ಯಕ್ಷ ಕಿರಣ್ ಕುಮಾರ್ ಅವರು ಮಾತನಾಡಿದರು. ನನ್ನ ಅಧಿಕಾರದ ಅವಧಿಯಲ್ಲಿ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡ್ತೇನೆ, ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಗತಿಯ ಕೆಲಸಗಳಿಗೆ ಗಮನ ಕೊಡ್ತೇನೆ ಅಂತ ಹೇಳಿದರು. ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇನೆ ಅಂತ ಹೇಳಿದ್ರು. ನನ್ನ ಆಯ್ಕೆಯಲ್ಲಿ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹಾಗೂ ಎಲ್ಲ ಹಿತೈಷಿ ಬೆಂಬಲಿಗರುಗಳನ್ನ, ಸ್ನೇಹಿತರಿಗೂ, ಅಧಿಕಾರ ವರ್ಗದವರಿಗೂ, ಚುನಾವಣೆಯ ಕರ್ತವ್ಯ ನಿರ್ವಹಿಸಿದ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸಿದರು. ಕಿರಣ್ ಕುಮಾರ್ ಅವರ ಅಭಿಮಾನಿಗಳು ಪಂಚಾಯಿತಿಯ ಬಳಿ ಜಮಾಯಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿ ಕ್ರೇನ್ ಮೂಲಕ ಬೃಹತ್ ಗಾತ್ರದ ಸೇಬಿನ ಹಾರವನ್ನು ಕ್ರೇನ್ ಮೂಲಕ ಹಾಕಿ ಜೈಕಾರವನ್ನ ಕೂಗಿ ತೆರೆದ ವಾಹನದಲ್ಲಿ ಮೆರವಣಿಗೆಯನ್ನು ಕೂಡ ಮಾಡಿದರು. ನೂತನ ಅಧ್ಯಕ್ಷರನ್ನ ಉಪಾಧ್ಯಕ್ಷೆ ಪವಿತ್ರ ಮಹೇಶ್, ಸದಸ್ಯರಾದ C P Rajalakshmi, Muniswamy, K S Adarsha, Gangamani, Savita, Saubhagya, Bhavyashree, Roopa Javarappa, H N Devaraj, H S Ravichandra, Shobha, K H Devaraj, Ratnamma, Srinivas, town bank ನಿರ್ದೇಶಕ ಬಡಾವಣೆ Shivaraj, Kalkere Raghu, Muniswamy, Sagar Muniyuru, Girish, P D O Gopinath, bill collector Ranganath ಸೇರಿದಂತೆ ಹಲವರು ಅಭಿನಂದಿಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನಮ್ಮ ಮಾಧ್ಯಮ ಮಿತ್ರರಿಗೆ, ಶುಭ ಕೋರಲು ಬಂದಿರೋರಿಗೆ ಮತ್ತು ನನ್ನ ಎಲ್ಲ ಆ, ಸ್ನೇಹಿತರುಗಳಿಗೂ ನನ್ನ ಕೃತಜ್ಞತೆಯನ್ನು ಹೇಳ್ತೀನಿ.
ಮುಂದೇನು ಮಾಡಬೇಕು ಅಂತಿದ್ದೀರಿ?
ಸಾಕಷ್ಟು ನಮ್ಮ ಪಂಚಾಯತ್ ಯಾವತ್ತೂ ಹಿಂದುಳಿದಿಲ್ಲ, ಅಭಿವೃದ್ಧಿ ಆಗ್ತಾ ಇದೆ, ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡ್ತೀವಿ.
ಓಕೆ ಸರಿ ಬಿಡು.
ಮೂಲಸೌಕರ್ಯ ಅದು ಇದು ಏನಾದ್ರು ಹೇಳ್ಬೇಕಾಯ್ತು.
ನೀರಿನ ಸಮಸ್ಯೆಗಳು
ನೀರಿನ
ನೀರಿನ
ಎಲ್ಲ ಅದೇ ಹೇಳಿ.
ಸಮಸ್ಯೆ, ಲೈಟು.
ಸಮಸ್ಯೆ ಆಗಲಿ, ಡ್ರೈನ್ ಚರಂಡಿಗಳು, ರೋಡ್ಗಳು ಮತ್ತು ಸೋಲಾರ್ ಲೈಟ್ಸ್ಗಳು ನಮ್ಮ ಪಿ ಡಿ ಒ ಸಹಕಾರದಿಂದ ಎಲ್ಲವನ್ನು ಮಾಡ್ಕೊಡ್ತೀವಿ ಮತ್ತು ತಮ್ಮ ಸರ್ವ ಸದಸ್ಯರು ಇದಾಗಿ ಮಾಡ್ಕೊಡ್ತೀವಿ.
ಕಿರಣ್ ಕೊಡೋಣ.
ನೀನ್ ಚೆನ್ನಾಗ್ ತೆಗ್ದ್ರೆ ನೀನ್ ಹಾಕು ಅಣ್ಣ. ಕೈ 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 ಅಣ್ಣ, ಕೈ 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 ಬಗ್ಸಿ, ಕೈ ಬಗ್ಸಿ.